ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಸಿನಿಮಾ ಹಾಗೂ ಸ್ಪೋರ್ಟ್ಸ್ನ ಅಪ್ಡೇಟ್ ತಿಳಿಯ ಬಯಸುತ್ತೇನೆ ಇದರಲ್ಲಿ. ಹಾಗೂ welcome to my YouTube channel. Please share and subscribe to my channel. ಇವತ್ತಿನ ಈ ವಿಡಿಯೋದಲ್ಲಿ ಇಂಡಿಯಾ ಮತ್ತು ಇಂಗ್ಲೆಂಡ್ T20 match ನಡೀತಾ ಇರೋದು ಎಲ್ಲರಿಗೂ ಗೊತ್ತೇ ಇದೆ. ಅದನ್ನು ಡಿಸ್ನಿ ಹಾಟ್ಸ್ಟಾರಲ್ಲಿ ಫ್ರೀಯಾಗಿ ಯಾವ ಥರ ನೋಡಬೇಕಂತಂದು ನಾನು ಇವತ್ತು ನಿಮಗೆ ಲೈವ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಿದ್ದರೆ ಮೊದಲನೇದಾಗಿ ಗೂಗಲ್ಗೆ ಹೋಗೋಣ. ಗೂಗಲಲ್ಲಿ ಹೋಗ್ಬಿಟ್ಟು ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ India versus England ಅಂತ ಟೈಪ್ ಮಾಡಿ. ಟೈಪ್ ಮಾಡಿದಾದಮೇಲೆ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆನಂತರ ವೆಬ್ಸೈಟ್ ಬರುತ್ತೆ. ಇದರಲ್ಲಿ ನೋಡಿ, ಈಗ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ. ನಂತರ ಕೆಳಗಡೆ ನೋಡಿ ಡೇಟ್ ಕೂಡ ನೋಡ್ಬೋದು, 25th Jan 2025 ಅಂತಂದು. ನೋಡಿ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ, ಅಲ್ಲಿ ವಾಚ್ ಲೈವ್ ಅಂತಂದು ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಮತ್ತೆ ಈ ಥರ ಇಂಟರ್ಫೇಸ್ ಬರುತ್ತೆ. ನಂತರ ಮತ್ತೆ ವಾಚ್ ಅಂತಂದು ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ಡೈರೆಕ್ಟು ಈಗ ಡಿಸ್ನಿ ಹಾಟ್ಸ್ಟಾರ್ಗೆ ಹೋಗುತ್ತೆ. ಲೋಡ್ ಆಗ್ತಾಯಿದೆ ಫ್ರೆಂಡ್ಸ್, ಸ್ವಲ್ಪ ಹ್ಯಾಂಗ್ ಆಗ್ತಾಯಿದೆ ಮೊಬೈಲು. ನೋಡ್ಬೋದು, ಈಗ ಡಿಸ್ನಿ ಹಾಟ್ಸ್ಟಾರಲ್ಲಿ ಓಪನ್ ಆಯಿತು. ಈಗ ಮೊದಲನೇದಾಗಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅಡ್ವರ್ಟೈಸ್ಮೆಂಟ್ ಪ್ರಸಾರ ಆಗ್ತಾಯಿದೆ. ವಿಡಿಯೋ ಕಾಣ್ತಾ ಇಲ್ಲ, ಸ್ಕ್ರೀನ್ ರೆಕಾರ್ಡಲ್ಲಿ ಕಾಣೋದಿಲ್ಲ ಅದು. ನೀವು ಬೇಕಿದ್ದರೆ ಲೈವ್ ಆಗಿ ಚೆಕ್ ಮಾಡ್ಬೋದು ನೀವು ಕೂಡ. ಈಗ ಮೊದಲು ಕನ್ನಡದಲ್ಲಿ ಪ್ಲೇ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಒಬ್ಬರೇ ಸ್ಪಿನ್ನರ್ ಇಂಗ್ಲೆಂಡಲ್ಲಿ ಆದಿಲ್ ರಾಶಿದ್, ಮಿಕ್ಕಿದವರೆಲ್ಲ ಫಾಸ್ಟ್ ಬೌಲರ್ಸೇನೆ. ಇನ್ಫ್ಯಾಕ್ಟ್ ಲಿಯಮ್ ಲಿವಿಂಗ್ಸ್ಟನ್ನ ಯೂಸೇ ಮಾಡಿಲ್ಲ. ಗೊತ್ತು ಹೆಲ್ಪ್ ಇದೆ ಫಾಸ್ಟ್ ಬೌಲರ್ಸ್ಗೆ, ಬೌನ್ಸ್ ಇದೆ ಅಂತ. ಬಾಲ್ ಸ್ವಲ್ಪ ಓಲ್ಡ್ ಆಗ್ತಾ ಇದ್ದಷ್ಟು ಕಂಪ್ಯಾರಿಟಿವ್ಲಿ ಈಸಿ ಆಗ್ತಾ ಹೋಗ್ತಾ ಇದೆ ಬ್ಯಾಟಿಂಗ್ ಆಡೋದಕ್ಕೆ. ನ್ಯೂ ಬಾಲಲ್ಲಿ ಎಕ್ಸ್ಟ್ರಾ ಸ್ಕಾರ್ಚಿಂಗ್ ಒಂಥರ ಬೆಂಕಿ ಹತ್ತಿಸ್ಕೊಂಡು ಹೋಗ್ತಾ ಇತ್ತು.
ಫ್ರೆಂಡ್ಸ್, ಕ್ವಾಲಿಟಿ ಕೂಡ ಚೇಂಜ್ ಮಾಡ್ಬೋದು ಇದರಲ್ಲಿ.
ಆಗಿದ್ದಾರೆ ಸೋ ಫಾರ್, ಇನ್ನು ಕೆಲಸ ಮುಗ್ದಿಲ್ಲ ಅಷ್ಟೇನೆ. ಡ್ರೆಸ್ಸಿಂಗ್ ರೂಮ್ ಕಾಮ್ ಆಗಿರೋದಿಲ್ಲ ಈ.
ಈಗ ನೋಡಿ ಫ್ರೆಂಡ್ಸ್, ಲ್ಯಾಂಗ್ವೇಜ್ ಕೂಡ ಚೇಂಜ್ ಮಾಡಿ ತೋರಿಸ್ತೀನಿ ಹಿಂದಿಗೆ.
कलात्मक स्ट्रोक्स भी हैं और बैटर है मौशी।
दो की मांग की थी, लेकिन एक से
ಸ್ವಲ್ಪ ಲೋಡ್ ಆಗ್ತಾಯಿದೆ ಫ್ರೆಂಡ್ಸ್, ಇಂಟರ್ನೆಟ್ ಪ್ರಾಬ್ಲಮ್ ಇರೋದ್ರಿಂದ. ಈಗ ಇಂಗ್ಲೀಷ್ಗೂ ಕೂಡ ಚೇಂಜ್ ಮಾಡಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಲ್ಯಾಂಗ್ವೇಜ್ನ.
संतोष रहना
ಲೋಡ್ ಆಗ್ತಾಯಿದೆ.
SBI Life. अपनों के लिए award, he is the front runner. Player who has contributed in at least two of three disciplines. Useful.
ನೋಡಿ ಫ್ರೆಂಡ್ಸ್, ಈಗ ಇಂಗ್ಲೀಷಲ್ಲಿ ಪ್ಲೇ ಆಗ್ತಾ ಇದೆ.
He's taken wickets as well, two wickets. Bowled him! What timing for that award!
ನೋಡಿ ಫ್ರೆಂಡ್ಸ್, ಈ ಥರ ಹಾಟ್ಸ್ಟಾರಲ್ಲಿ ನಾವು ಇಂಡಿಯಾ versus ಇಂಗ್ಲೆಂಡ್ ಮ್ಯಾಚ್ನ ಫ್ರೀಯಾಗಿ ನೋಡ್ಬೋದು. ಇದೇ ಥರ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೇನಾದರೂ ಮತ್ತೆ ಏನಾದರೂ ವೀಡಿಯೋಸ್ ಬೇಕಾಗಿದ್ದರೆ ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.